ಗಂಗಾವತಿ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿರುವ ಶ್ರೀ ಜ್ಞಾನ ಸಿದ್ಧಿ ವಿನಾಯಕ ದೇವಸ್ಥಾನದ ನಾಲ್ಕನೆಯ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಸೋಮವಾರದಂದು ವಿಶೇಷ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳೊಂದಿಗೆ ಮತ್ತು ಮಹಾ ಅನ್ನಪ್ರಸಾದದೊಂದಿಗೆ ಸಂಪೂರ್ಣ ಯಶಸ್ವಿಯಾಗಿದೆ ಎಂದು ದೇವಸ್ಥಾನ ಸಮಿತಿಯ ಅಧ್ಯಕ್ಷ ಶರಣಬಸಪ್ಪ ಸೇರಿದಂತೆ ಅಲ್ಲಿನ ವಾಹನ ಚಾಲಕರು ಮತ್ತು ಮಾಲೀಕರು, ಸದಸ್ಯರುಗಳು ಹೇಳಿದ್ದರು. ಈ ಕಾರ್ಯಕ್ರಮದಲ್ಲಿ ಸುಳೇಕಲ್ ಬೃಹನ್ ಮಠದ ಶ್ರೀ ವೇದಮೂರ್ತಿ ಭುವನೇಶ್ವರ ತಾತನವರು ಮಾತನಾಡಿ, ಯಾವುದೇ ಕಾರ್ಯಕ್ರಮಗಳನ್ನು ನಡೆಸಲು ಮೊದಲು ಗಣಪತಿಗೆ ಮೊದಲನೇ ಪೂಜೆ ಸಲ್ಲಿಸುತ್ತದೆ. ಸರ್ವ ವಿಘ್ನಗಳನ್ನು ನಿರ್ವಹಣೆ ಮಾಡುವ ಗಣಪತಿಯನ್ನು ಪೂಜಿಸುವುದರಿಂದ ಸಂಕಷ್ಟಗಳು ದೂರವಾಗುತ್ತವೆ. ಈ ಜಾಗವು ಬಹಳ ಗಲೀಜಿನಿಂದ ಕೂಡಿದಂತ ತಾಣವಾಗಿತ್ತು. ಗಣಪತಿ ಪ್ರತಿಷ್ಠಾಪನೆ ನಂತರ ಈ ಜಾಗವು ಬಹಳ ಸುಂದರವಾಗಿದೆ ಎಂದು ಹೇಳಿದರು. ನಾಲ್ಕನೇ ವರ್ಷದ ಶ್ರೀ ಜ್ಞಾನ ಸಿದ್ಧಿ ವಿನಾಯಕನ ದೇವಸ್ಥಾನಕ್ಕೆ ಶ್ರಮಪಟ್ಟ ಶರಣಬಸಪ್ಪ ಮತ್ತು ಅವರ ಸರ್ವ ಸದಸ್ಯರಿಗೆ ಒಳ್ಳೆಯದಾಗಲಿ ಎಂದು ಆಶೀರ್ವದಿಸಿದರು. ಮಾಜಿ ಸಂಸದ ಶಿವರಾಮೇಗೌಡ ಮಾತನಾಡಿ, ಶ್ರೀ ಜ್ಞಾನ ಸಿದ್ಧಿ ವಿನಾಯಕನ ದೇವಸ್ಥಾನ ಶಾಲಾ ಕಾಲೇಜು ಆವರಣದಲ್ಲಿ ನಿರ್ಮಾಣಗೊಂಡಿರುವುದರಿಂದ ಎಲ್ಲ ವಿದ್ಯಾರ್ಥಿಗಳಿಗೂ ಆ ವಿನಾಯಕ ಒಳಿತು ಮಾಡಲಿ, ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಜ್ಞಾನಾರ್ಜನೆ ಶಕ್ತಿ ಕೊಡಲಿ ಎಂದು ಹೇಳಿದರು. ನಗರ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಮಹಾಲಿಂಗಪ್ಪ ಮಾತನಾಡಿ, ಪೂಜೆಗೆ ಮೊದಲು ಗಣಪತಿ ಮುಖ್ಯ, ವಿದ್ಯಾರ್ಥಿಗಳಿಗೆ ಜ್ಞಾನಾರ್ಜನೆಗೆ ಗಣಪತಿ ಮುಖ್ಯ, ಸರ್ವ ವಿಘ್ನಗಳಿಗೂ ಶ್ರೀ ಜ್ಞಾನಸಿದ್ಧಿ ವಿನಾಯಕ ಬಹಳ ಮುಖ್ಯ. ಅದೇ ರೀತಿಯಾಗಿ ಶರಣಬಸಪ್ಪ ಮತ್ತು ಅವರ ಸಂಘದ ಸರ್ವ ಸದಸ್ಯರಿಗೂ ವಿನಾಯಕ ಒಳಿತನ್ನು ಮಾಡಲಿ ಎಂದು ಹೇಳಿದರು. ನಂತರ ಸಾವಿರಾರು ಜನರು ಶ್ರೀ ಜ್ಞಾನಸಿದ್ಧಿ ವಿನಾಯಕನ ಆಶೀರ್ವಾದವನ್ನು ಪಡೆದು ಮಹಾಪ್ರಸಾದವನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಅಧ್ಯಕ್ಷ ಡಾಕ್ಟರ್ ಶಿವರಾಮ ಮಾಲಿ ಪಾಟೀಲ್, ವಾಹನ ಚಾಲಕ ಮತ್ತು ಮಾಲೀಕರಾದ ಪ್ರವೀಣ, ಮಂತೇಶ, ಯುನುಸ್, ವೀರೇಶ, ಅಶೋಕ, ರಾಜು, ಸಂತೋಷ, ಕುಮಾರ, ಬಸವರಾಜ, ಹರೀಶ, ಹುಮಾರ್ ಸಾಬ್, ರಫಿ ಸೇರಿದಂತೆ ಸಾರ್ವಜನಿಕರು ಮಹಾಪ್ರಸಾದವನ್ನು ಸ್ವೀಕರಿಸಿ ಶ್ರೀ ಜ್ಞಾನ ಸಿದ್ಧಿ ವಿನಾಯಕನ ಕೃಪೆಗೆ ಪಾತ್ರರಾದರು. ವರದಿ ಶರಣಪ್ಪ, ಗಂಗಾವತಿ.
ಜ್ಞಾನ ಸಿದ್ಧಿ ವಿನಾಯಕ ಮುಂದೆ ಇಂಜಿನಿಯರ್ ಆಗಲಿ, ಡಾಕ್ಟರ್ಸ್ ಆಗಲಿ, ಶಿಕ್ಷಕರಾಗಲಿ, ಇಡೀ ನಮ್ಮ ಒಂದು ದೇಶಕ್ಕೆ ಇವತ್ತು ಪ್ರಥಮ ಪೂಜಿತ ವಿನಾಯಕ ಗಣೇಶ. ಮೊದಲು ನಾವು ಮಾಡ್ತಕ್ಕಂಥದ್ದು ವಿನಾಯಕನ ಪೂಜೆ. ಅಂದ್ರೆ ಪ್ರಥಮ ಪೂಜೆ ಅಂತಕ್ಕಂಥದ್ದು ಆ ಭಗವಂತ ಪರಮಾತ್ಮನೇ ಆ ವಿನಾಯಕನಿಗೆ ಶಕ್ತಿ ಕೊಟ್ಟಿರ್ತಕ್ಕಂಥದ್ದು. ಅಂತಹ ಶಕ್ತಿಯ ದೇವಸ್ಥಾನದ ನಿರ್ಮಾಣವನ್ನು ಇಲ್ಲಿ ಮಾಡಿದ್ದಕ್ಕೆ ನಾನು ಶರಣಪ್ಪ ಅಂಡ್ ಟೀಮ್, ಇಲ್ಲೇ ಶರಣಪ್ಪ ಅಂಡ್ ಟೀಮ್ ಇದೆ, ಅವರೆಲ್ಲರಿಗೂ ಒಂದು ಹೃತ್ಪೂರ್ವವಾಗಿರ್ತಕ್ಕಂಥ
ಬಸವಾದಿ ಪ್ರಮುಖರನ್ನ, ಜಗದಾದಿ ಪಂಚಾಚಾರ್ಯರನ್ನು ಸ್ಮರಿಸಿಕೊಳ್ಳುತ್ತಾ, ಹಾಗೆ ಏನಾಗಿರುವಂಥ ವರಸಿದ್ಧಿ ಜ್ಞಾನಸಿದ್ಧಿ ವಿನಾಯಕನಿಗೆ ನಪ್ಪ ಪಂಚ ಅವರಿಗೂ ಸಹಿತ.
ಆರಾಧಿಸ್ತೀವಿ, ಭಜಿಸ್ತೀವಿ, ಆತನ ಒಂದು ನೆನವನ್ನ ನಾವು ಮಾಡಿಕೊಳ್ತೀವಿ. ಯಾಕಂದ್ರೆ ಗಣೇಶನಿಲ್ಲದೆ ಯಾವ ಕಾರ್ಯವೂ ನಡೆಯಲಾರದು, ಯಾವುದು ನಡೆಯುವುದಿಲ್ಲ. ಯಾಕೆ ಮೊದಲ ಪೂಜೆ? ಆತೊಬ್ಬ ಅಂಗವಿಕಲ, ಆತ ಎಲ್ಲ ಕೈಕಾಲು ಸಣ್ಣ, ಮುಖ ವಿಕಾರ, ಹಂಗಾಗಿ ಆತನ ಅಂಗವಿಕಲನಾಗಿರುವಂತ ಗಣಪನಿಗೆ ಮೊದಲ ಪೂಜೆ ಸಲ್ತದ. ಯಾಕೆ ಸಲ್ತದಂದ್ರೆ ಆತನ ಬುದ್ಧಿಶಕ್ತಿಗೆ ಆತನಿಗೆ ಮೊದಲ ಪೂಜೆ ಸಲ್ತದ. ಹಾಗಾಗಿ ಎಲ್ಲರೂ ತಿಳ್ಕೋಬೇಕು, ಇಲ್ಲಿ ದೇಹ ಆಕಾರ ಮುಖ್ಯ ಅಲ್ಲ, ಮನುಷ್ಯನ ಜ್ಞಾನದ ಆಕಾರ ಅನ್ನುವಂಥದ್ದು ಬಹಳ ಮುಖ್ಯ ಅನ್ನುವಂಥದ್ದು ಬಹಳ ನಾವು ತಿಳ್ಕೊಳ್ಳುವಂಥದ್ದಾಗ್ತದೆ. ಹಂಗಾಗಿ ಆ ಜ್ಞಾನಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಜ್ಞಾನದಿಂದ ಸರ್ವವನ್ನ ಸಿದ್ಧಿಸಿಕೊಳ್ಳಬಹುದು ಅನ್ನುವಂಥದ್ದು. ಹಾಗಾಗಿ ಇವತ್ತು ಈ ಶಾಲಾ ಆಗ್ಯದಂದ್ರೆ ನಮ್ಮ ನಿಮ್ಮೆಲ್ಲರ ಪುಣ್ಯ. ಒಂದು ದಿನಮಾನದೊಳಗ ಇದೆಲ್ಲ ಚಟಯ ಮಾಡುವಂಥವರಿಗೆ, ಯುವಕರಿಗೆ ಇದು ಒಂದು ಅಡ್ಡ ಆದಂಗ ಆಗಿತ್ತು. ಅಂಥದ್ದು ಇವತ್ತೇನಾಗ್ಯದ, ಆ ವಿಘ್ನೇಶನ ಒಂದು ಸ್ಥಾಪನೆಯಿಂದ ಎಲ್ಲರೂ ಜ್ಞಾನದತ್ತ, ಆಧ್ಯಾತ್ಮದ ಚಿಂತನದತ್ತ ನಾವು ನೀವು ವಾಲುವಂಗಾಗ್ಯದ. ಹೀಗೆ ನಿರಂತರವಾಗಿ ಸಾಗ್ಲಿ ಈ ಕಾರ್ಯ, ಶರಣಪ್ಪನವರಿಂದ ಇನ್ನೂ ಹೆಚ್ಚೆಚ್ಚಾಗಿ ಮೂಡಿ ಬರಲಿ, ಆ ಗಣೇಶನ ಕೃಪೆಯಿಂದ ಆ ಮನೆತನಕ್ಕೆ ಒಳ್ಳೇದಾಗ್ಲಿ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ.
ವಿನಾಯಕ ದೇವಸ್ಥಾನ ಈ ಪ್ರತಿಷ್ಠಾಪನೆಯ 4ನೇ ವರ್ಷದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಆಶೀರ್ವಾದ ಮಾಡಿದ್ದಕ್ಕಾಗಿ ನಮ್ಮ ಎಲ್ಲ ಸ್ನೇಹಿತ ಬಳಗದ ಪರವಾಗಿ ಅವರೆಲ್ಲರಿಗೂ ಕೂಡ ದೀರ್ಘದಂಡದ ನಮಸ್ಕಾರವನ್ನ ಮಾಡ್ತೇವೆ. ಅದೇ ರೀತಿಯಾಗಿ ಮಾಲಿಂಗಪ್ಪ ಬನ್ನಿಕೊಪ್ಪ ಅವರು ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಅವ್ರಿಗೂ, ಪ್ರತಾಪ್ ಸ್ವಾಮಿ ಅವರಿಗೂ ಹಾಗೂ ಕೆ ಪಂಪಪತಣ್ಣನವ್ರಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಸಹಾಯ ಸಹಕಾರ ನೀಡಿದ್ದಕ್ಕಾಗಿ ಹಾಗೂ ಪತ್ರಕರ್ತರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಅವರಿಗೂ ಕೂಡ ಏನಪ್ಪ ಅಂದ್ರೆ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೇನೆ. ಇದೇ ರೀತಿಯಾಗಿ ಇನ್ನು ಕೆಲವೇ ಕೆಲವೇ ನಿಮಿಷಗಳಲ್ಲಿ ಮಾಜಿ ಸಂಸದರಾದ ಸನ್ಮಾನ್ಯ ಶ್ರೀ ಶಿವರಾಮಗೌಡರು ಕೂಡ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಏನಪ್ಪ ಅಂದ್ರೆ ಈ ಒಂದು ನಮ್ಮ ಎಲ್ಲರ ಗೆಳೆಯರ ಬಳಗದ ಪರವಾಗಿ ಅವರೆಲ್ಲರೂ ಕೂಡ ತುಂಬ ಹೃದಯದ ಅಭಿನಂದನೆಗಳು.
ಕೂಡಿಸಿದ್ದ 4ನೇ ವರ್ಷದ ವಾರ್ಷಿಕ ಉತ್ಸವ ಇದು ಧ್ಯಾನಸಿದ್ಧ ವಿನಾಯಕದ ದೇವಸ್ಥಾನದ ಇದು 4ನೇ ಅನ್ನ ಪ್ರಸಾದ. ಎಲ್ಲ ಚಾಲಕರು ಮತ್ತು ಮಾಲಕರು ನಮ್ಮ ಶರಣಪ್ಪಣ ಅಧ್ಯಕ್ಷ ಅವರ ಕಡೆಯಿಂದ ನಾವೇನೋ ಸೇವೆಯನ್ನು ಸ್ವಲ್ಪ ಮಾಡಿದ್ದೀವಿ. ಮೇನ್ ಕರ್ತವ್ಯಪನ್ನ ನಮ್ಮ ಶರಣಪ್ಪಣ ಅವ್ರದ್ದು. ಇಲ್ಲಿ ಎಲ್ಲ ಚಾಲಕರು, ಓನರು, ಎಲ್ಲ ಹೋಟೆಲ್ ಮಾಲಕರು ಎಲ್ಲರೂ ಸೇರಿ ಇದನ್ನು ಮಾಡಿದ್ದೀವಿ. ಧನ್ಯವಾದಗಳು.
ಜ್ಞಾನಸಿದ್ಧಿ ವಿನಾಯಕ ದೇವಸ್ಥಾನದ ಅಂಗವಾಗಿ ವಾರ್ಷಿಕೋತ್ಸವ ಪರವಾಗಿ ವರ್ಷ ವರ್ಷ ಇದೇ ರೀತಿ ಚೆನ್ನಾಗಿ ಎಲ್ಲ ಜನ ಸಂಪರ್ಕದಿಂದ ಚೆನ್ನಾಗಿ ಬೆಳೀಲಿ ಅಂತೇಳಿ, ಆಮೇಲೆ ವಾಹನ ಚಾಲಕರಾಗಿರ್ಬೋದು, ಓನರ್ ಆಗಿರ್ಬೋದು, ಎಲ್ಲ ಸಹಪಾಠಿಗಳಿಂದ ಈ ಮಟ್ಟಿಗೆ ಬಂದಿದೆ. ವರ್ಷಾನುವರ್ಷ ಜಾಸ್ತಿ ಆಗಿದೆ. ಇನ್ನು ಮುಂದಿನ ವರ್ಷ ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಜನ ಪ್ರಮಾಣದಲ್ಲಿ ಸಾರ್ವಜನಿಕರಲ್ಲಿ ಎಲ್ಲರೂ ಸೇರಿಕೊಂಡು ಸಹಪಾಠಿಗಳೆಲ್ಲ ಮುಂದುವರಿಸಬೇಕು ವಿನಂತಿ.
ಕಾಲೇಜ್ ಮೈದಾನ ಜ್ಞಾನ ಸಿದ್ಧ ಪ್ರತಿಷ್ಠಾಪನೆ ಆಗಿ ಇದು ವಾರ್ಷಿಕೋತ್ಸವ ಮಾಡ್ತಾ ಇರೋದು. ಡ್ರೈವರು ಅಂಡ್ ಚಾಲಕರು ಎಲ್ಲ ನಿರ್ವಹಿಸ್ಕೊಂಡು ಬಂದೀವಿ. ಇದೇ ರೀತಿ ಮುಂದೆ ಸಾಗಲಿ ಅನ್ನೋದು ನಾವು ಕೇಳ್ಕೊಂತೀವಿ.
ಮೂರ್ತಿ ಪ್ರತಿಷ್ಠಾಪನೆಯ 4ನೇ ವಾರ್ಷಿಕೋತ್ಸವದ ಅಂಗವಾಗಿ ಇಂದು ಮಹಾ ಅನ್ನದಾನ ಕಾರ್ಯಕ್ರಮವನ್ನು ನೆರವೇರಿಸಿದ್ದೇವೆ. ನಮ್ಮೆಲ್ಲ ಆತ್ಮೀಯ ಸ್ನೇಹ ಬಳಗ ಇಲ್ಲಿ ಯಾವುದೇ ರೀತಿಯಿಂದ ಏನಪ್ಪ ಅಂದ್ರೆ ಜಾತಿ ಭೇದವಿಲ್ಲದೆ ಪ್ರತಿಯೊಬ್ಬರೂ ಕೂಡ ಈ ಒಂದು ಅನ್ನದಾನಕ್ಕೆ ಸಹಕಾರ ನೀಡಿದ್ದಾರೆ, ನೀಡುತ್ತಿದ್ದಾರೆ ಕೂಡ. ಏನಪ್ಪ ಅಂದ್ರೆ ಈ ಬಾರಿ ಏನಪ್ಪ ಅಂದ್ರೆ ಸುಮಾರು ಒಂದು 4500ರಿಂದ 5000 ಜನಸಂಖ್ಯೆವರೆಗೆ ಕೂಡ ಏನಪ್ಪ ಅಂದ್ರೆ ಈ ಒಂದು ಅನ್ನದಾನ ಮಾಡಲು ಎಲ್ಲರೂ ಕೂಡ ಸಹಕಾರ ನೀಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಇವತ್ತೇನು ನಾವೆಲ್ಲರೂ ಇಲ್ಲಿದ್ದೀವಿ, ಇದೊಂದು ಕುಟುಂಬ. ಇದು ಯಾವುದೇ ರೀತಿಯಿಂದ ಏನಪ್ಪ ಅಂದ್ರೆ ಹೂವು ಮಾರುವವರಾಗಲಿ ಅಥವಾ ಚಾಲಕರಾಗಲಿ, ವಾಹನದ ಮಾಲಕರಾಗಲಿ, ಪ್ರತಿಯೊಬ್ಬರು ಕೂಡ ಈ ಒಂದು ಗಣೇಶನ ಒಂದು ಪಾತ್ರಕ್ಕೆ ಇವತ್ತು ಏನು ಎಲ್ಲರೂ ಕೂಡ ಏನಪ್ಪ ಅಂದ್ರೆ ಸಹಭಾಗಿಯಾಗಿದ್ದಾರೆ. ಸುಮಾರು ಏನಪ್ಪ ಅಂದ್ರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಕೂಡ ಏನಪ್ಪ ಅಂದ್ರೆ ಸಹಾಯ ಸಹಕಾರ ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ಏನಪ್ಪ ಅಂದ್ರೆ ಎಲ್ಲ ಪತ್ರಿಕಾ ಮಾಧ್ಯಮದವರು ಕೂಡ ಇವತ್ತೇನಪ್ಪ ಅಂದ್ರೆ ಗಜೇಂದ್ರಗಡದಿಂದ ಒಂದು ವಿಶೇಷವಾಗಿ ಇವತ್ತೇನಪ್ಪ ಅಂದ್ರೆ ಅಡಿಗೆ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಅವರಿಗೂ ಕೂಡ ಏನಪ್ಪ ಅಂದ್ರೆ ನಮ್ಮ ಸಮಿತಿಯ ಪರವಾಗಿ ಅವರಿಗೂ ಕೂಡ ಏನಪ್ಪ ಅಂದ್ರೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಇಲ್ಲಿನ ಒಂದು ಆಟೋ ಚಾಲಕರ ಅಧ್ಯಕ್ಷರು ಕೂಡ ಏನಪ್ಪ ಅಂದ್ರೆ ಇವರು ಕೂಡ ನಮ್ಮ ಏನಪ್ಪ ಅಂದ್ರೆ ಬೆಳಗ್ಗೆಯಿಂದ ಸಂಜೆಯವರೆಗೂ ಕೂಡ ಏನಪ್ಪ ಅಂದ್ರೆ ನಿಂತುಕೊಂಡು ನಮ್ಮ ಜೊತೆಗೆ ಸಹಪಾಠಿಯಾಗಿ ಕೂಡ ಏನಪ್ಪ ಅಂದ್ರೆ ಅವರು ಕಷ್ಟಪಟ್ಟು ದುಡಿದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕೂಡ ಅವರು ಕೂಡ ಸಹಕಾರಿಯಾಗಿದ್ದಾರೆ. ಅದೇ ರೀತಿಯಾಗಿ ಏನಪ್ಪ ಅಂದ್ರೆ ಈ ಒಂದು ದೇವಸ್ಥಾನಕ್ಕೆ ಇವತ್ತೇನಪ್ಪ ಅಂದ್ರೆ ಒಂದು ಕುಟುಂಬ ಪ್ರತಿಯೊಬ್ಬರು ಏನಪ್ಪ ಅಂದ್ರೆ ನಮ್ಮ ದೇವರಾಜು, ಚೇತನ್, ಹರೀಶ್ ಮತ್ತು ಅವರ ತಂದೆಯವರು ಕೂಡ ಏನಪ್ಪ ಅಂದ್ರೆ ಪ್ರತಿಯೊಬ್ಬರು ಕೂಡ ಒಂದು ಈ ದೇವಸ್ಥಾನಕ್ಕೆ ಒಂದು ಹೂವಿನ ಅಲಂಕಾರದ ಒಂದು ಸೇವೆ ಮತ್ತು ಕರೆಂಟಿನ ಸೇವೆಯನ್ನ ನಿರಂತರವಾಗಿ ಕೂಡ ಅವರೇನು ಮಾಡ್ತಿದ್ರೆ ಅವರಿಗೂ ಕೂಡ ಏನಪ್ಪ ಅಂದ್ರೆ ನಮ್ಮ ಸಮಿತಿಯ ಪರವಾಗಿ ಅವರಿಗೂ ಕೂಡ ಏನಪ್ಪ ಅಂದ್ರೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿ ನಮ್ಮ ವಿರೂಪಾಕ್ಷ ಅವರು ಈ ಒಂದು ಪೆಂಡಲ್ ಮತ್ತು ಮೈಕ್ ಸೆಟ್ಟು ಇವರು ಕೂಡ ಏನಪ್ಪ ಅಂದ್ರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇದ್ದೇನೆ. ಅದೇ ರೀತಿ ಅವರು ಕೂಡ ಏನಪ್ಪ ಅಂದ್ರೆ ಹಗಲು ರಾತ್ರಿ ಅವ್ರ ಕುಟುಂಬ ಸಮೇತ ಇವತ್ತು ಬಂದು ಎಲ್ಲರೂ ಕೂಡ ಏನಪ್ಪ ಅಂದ್ರೆ ಹಗಲು ರಾತ್ರಿ ಕೆಲಸ ಮಾಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲು ಅವರು ಕೂಡ ಕಾರಣಭೂತರಾಗಿದ್ದಾರೆ. ಅವರು ಕೂಡ ಏನಪ್ಪ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅಡಿಗೆ ಮಾಡಲಿಕ್ಕೆ ಎಲ್ಲರೂ ಕೂಡ ಏನಪ್ಪ ಅಂದ್ರೆ ಕಾಯಿಗಡ್ಡೆ ರಾಜಮ್ಮ, ಅದೇ ರೀತಿಯಾಗಿ ನಮ್ಮ ಬೇರೆಲ್ಲ ಒಂದು ಚಾಲಕರು ಕೂಡ ಏನಪ್ಪ ಅಂದ್ರೆ ಈ ಬಾರಿ ನಮ್ಗೆ ಏನಪ್ಪ ಅಂದ್ರೆ ಅವರು ಕೂಡ ಏನಪ್ಪ ಅಂದ್ರೆ ಪ್ರೋತ್ಸಾಹಧನವನ್ನ ಅವರು ಕೂಡ ನೀಡಿದ್ದಾರೆ. ಅವರಿಗೂ ಮತ್ತು ಅವ್ರ ಕುಟುಂಬಕ್ಕೂ ಎಲ್ಲರಿಗೂ ಕೂಡ ಏನಪ್ಪ ಅಂದ್ರೆ ಆ ಗಣೇಶ ಅವರಿಗೆ ಆಶೀರ್ವಾದ ಮಾಡಲಿ. ಅವರ ಕುಟುಂಬ ನೂರಾರು ಕಾಲಗಳ ಸುಖವಾಗಿ ಬದುಕಲಿ ಅಂತ ಆ ಗಣೇಶನ ಪಾತ್ರಕ್ಕೆ ಅವರೆಲ್ಲರೂ ಕೂಡ ಏನಪ್ಪಾ ಅಂದ್ರೆ ಪಾತ್ರ ಆಗಲಿ ಅಂತ ಹೇಳಿ ಈ ಒಂದು ಸಮಯ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಕೂಡ ಏನಪ್ಪಾ ಅಂದ್ರೆ ಸಹಾಯ ಸಹಕಾರ ಮಾಡಿದ್ದಕ್ಕಾಗಿ ಕಾರ್ಯಕ್ರಮ ನಾನು ಏನಾದ್ರೂ ಮಾಡಿದ್ದೀನಿ ಅಂದ್ರೆ ಅವ್ರು ಇಲ್ಲದ್ರ ನನ್ನ ಒಬ್ಬನ ಕಡೆಯಿಂದ ಏನು ಮಾಡೋಕ್ಕಾಗಲ್ಲ. ದುಡ್ಡು ತಂದು ಹಾಕಬಹುದು, ಆದ್ರೆ ಕೆಲಸ ಮಾಡ್ಲಿಕ್ಕೆ ನನ್ನ ಒಬ್ಬನ ಕೈಲಿಂದ ಏನು ಸಾಧನೆ ಮಾಡೋಕ್ಕಾಗಲ್ಲ. ಇವರೆಲ್ಲರೂ ಏನಿದ್ದಾರೆ ಅಂತಂತೇಳಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಆ ಯಶಸ್ವಿ ಕೂಡ ಏನಪ್ಪಾ ಅಂದ್ರೆ ಅವರೆಲ್ಲರಿಗೂ ಸಲ್ಲಬೇಕಂತ ಈ ಸಂದರ್ಭ.